ಒಳ್ಳೆ ಗೀತೆನ ಆರಿಸ್ಕೊಂಡಿದ್ದಾರೆ, ಅವ್ರಿಗೆ ಧನ್ಯವಾದಗಳು. ಅದು ಕೆಲವು ಟ್ರ್ಯಾಕ್ಗಳು ಚೆನ್ನಾಗಿಲ್ಲ, ಅದೇನಂದ್ರೆ ಪ್ರಾಕ್ಟೀಸ್ ಮಾಡಬೇಕು.
ಈ ಟ್ರ್ಯಾಕ್ ಚೆನ್ನಾಗಿತ್ತು.
ಮೇಡಮ್,
ಆ ಸಾಕಿ ಎಲ್ಲ ಆ್ಯಡ್ಲಿಬ್ ಎಲ್ಲ ಇರುತ್ತಲ್ಲ ಅದೆಲ್ಲ. ಹಲೋ ಮೇಡಮ್, ಸ್ವಲ್ಪ ಎಕೋ ಕೊಡಿ ಒಂಚೂರು. ಹಲೋ ಹಲೋ she ದೀನ ನಾನು ಸಮಸ್ತ ಲೋಕಕ್ಕೆ ದಾನಿ ನೀನು, ವಿಚಾರಿಸಲು ಮತಿಹೀನ ನಾನು, ಮಹಾಮಹಿಮ ಕೈವಲ್ಯಪತಿ ನೀನು, ಏನ ಬಲ್ಲೆನು ನಾನು ನೆರೆ ಸುಜ್ಞಾನ ಮೂರುತಿ ನೀನು, ನಿನ್ನ ಸಮಾನರುಂಟೆ ದೇವಾ, ರಕ್ಷಿಸು ನಮ್ಮ ಅನವರತ ದೇವಾ ದೇವಾ ದೇವಾ. Thank you, thank you.
Ramakrishna ಅವ್ರಿಗೆ ಒಂದು ವಿಚಾರ ಹೇಳಕ್ ಇಷ್ಟಪಡ್ಬೇಕು. ವೆಂಕಟೇಶ್ ಅವರೇ, ದಯವಿಟ್ಟು ಕೇಳಿಸ್ಕೊಳ್ಳಿ. ಈಗ ಬೇಡರ ಕಣ್ಣಪ್ಪ ಸಿನಿಮಾ ರಿಲೀಸ್ ಆಯಿತು ಸಾವಿರದ ಒಂಬೈನೂರ ಐವತ್ನಾಲ್ಕರಲ್ಲಿ. ಆರು ವರ್ಷಗಳ ಕಾಲ ರಾಜ್ಕುಮಾರ್ಗೆ ಒಂದು ಒಳ್ಳೆ ಕಾಯಂ ಗಾಯಕ ಸಿಕ್ಕಿರ್ಲಿಲ್ಲ.
ಹೌದು.
ಅದು ಸಿರ್ಕಾಳಿ ಗೋವಿಂದರಾಜನ್ ಇರ್ಬೋದು, ಜಯಸುದಾಸ್ ಇರ್ಬೋದು, ಮತ್ತೊಬ್ರು ಮಗದೊಮ್ಮು. ಸುಮಾರು ಒಂದು ಆರು ವರ್ಷಗಳ ಕಾಲ ಹತ್ತನ್ನೆರಡು ಜನ ಗಾಯಕರುಗಳು ಬಂದು ಹೋದ್ರು. ಯಾರೋ ಒಬ್ರು ಶರೀರ ಶಾರೀರ ಅಂತ ಒಳ್ಳೆ ಗಾಯಕ ಬರಲಿಲ್ಲ. ಆದ್ರೆ ಭಕ್ತ ಕನಕದಾಸರಲ್ಲಿ ಪಿ ಬಿ ಶ್ರೀನಿವಾಸ್ ಅವರು ಈ ಹಾಡನ್ನು ಹಾಡಿದ ಮೇಲೆ ಶರೀರ ಮತ್ತೆ ಶಾರೀರ ಎರಡೂ ಒಂದಾಗಿ ಸತತವಾಗಿ ಹದಿನೈದು ವರ್ಷಗಳ, ಅಂದ್ರೆ ಸಾವಿರದ ಒಂಬೈನೂರ ಅರವತ್ತರಿಂದ ಸಂಪತ್ತಿಗೆ ಸವಾಲುವರೆಗೂ ರಾಜ್ಕುಮಾರ್ ಅಂದ್ರೆ P B S, P B S ಅಂದ್ರೆ ರಾಜ್ಕುಮಾರ್. ಚಿತ್ರರಂಗ ಎಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಷಯ. ಒಳ್ಳೆ ಗಾಯನ ಆಡಿದ ರಾಮಕೃಷ್ಣ ಅವರಿಗೆ ಅವ್ರ ಗ್ರೇಟ್ ಸೆಲ್ಯೂಟ್.
ಅಣ್ಣವ್ರ ಬಗ್ಗೆ ಇನ್ನೊಂದು ಹೇಳಿಲ್ಲ ನೀವು. ಇವಾಗ ಏನೇನು ಗಾಯಕರು ಎಲ್ಲ ಹೆಸರು ಹೇಳಿದ್ರು, ಅವ್ರನ್ನೆಲ್ಲ ಮೀರಿಸಿದಂತೂ ಅಣ್ಣವ್ರದ್ದು ಇನ್ನೊಂದಿದೆ.
ಹೇಳೋಣ
ಅವರೆಲ್ಲ ನೋಡ್ಕೊಂಡು ಆಡ್ತಾ ಇದ್ರು.
ಇವರು
ಏಕೈಕ ವ್ಯಕ್ತಿ ಅಂದ್ರೆ ನೋಡ್ಕೊಳ್ಳದೆ ಸಾಹಿತ್ಯನ ಆಡ್ತಾ ಇದ್ದಿದ್ದು ಅಂದ್ರೆ ಅಣ್ಣವ್ರೊಬ್ಬರೇ.
ಗುಡ್, ಆಡೋಣ ನೆಕ್ಸ್ಟ್ ನಿಮ್ದೆ.
ಹಾಂ, ಮಾತಾಡಿ.
ಎಷ್ಟು?